ವಿರಾಜಪೇಟೆಯ ಇಂಜಿಲಗೆರೆಯಲ್ಲಿ ಬಿಜೆಪಿ ಪಕ್ಷದ ವತಿಯಿಂದ ಮತಯಾಚನೆ ಮಾಡಲಾಯಿತು. ಅಂಬತ್ತಿ ಗ್ರಾಮ ಪಂಚಾಯತ್ ಅಧ್ಯಕ್ಷರು ಹಾಗೂ ಉಪಾಧ್ಯಕ್ಷರಾದ ಪ್ರಶಾಂತ್, ನಿತೀಶ್, ರಿಷಾ ಸುರೇಂದ್ರ ಅವರ ನೇತೃತ್ವದಲ್ಲಿ ಮತಯಾಚನೆ ಕಾರ್ಯಕ್ರಮ ನಡೆಯಿತು. ವಿರಾಜಪೇಟೆ ಮಾಜಿ ಶಾಸಕ ಕೆಜಿ ಬೋಪಯ್ಯ ಮಾತನಾಡಿ, ಇದೇ ತಿಂಗಳ ಏಪ್ರಿಲ್ 26ರಂದು ಎಲ್ಲರೂ ಕಡ್ಡಾಯವಾಗಿ ಮತದಾನ ಮಾಡಬೇಕು, ಮತ್ತೊಂದು ಬಾರಿ ನರೇಂದ್ರ ಮೋದಿ ಪ್ರಧಾನಿಯಾಗಬೇಕೆಂದರು.
ನಾವು ಹೇಳ್ತೇವೆ, ನೀವೆಲ್ಲ ಮನಸ್ಸು ಮಾಡಿ ಈ ಬಾರಿ 26ನೇ ತಾರೀಕು ಮದುವೆ ಸಂಭ್ರಮ ಎಲ್ಲವೂ ಇರ್ತದೆ, ಆದರೆ ಮೊದಲು ಮತಗಟ್ಟೆಗೆ ಹೋಗಬೇಕು. ವೋಟ್ ಹಾಕಿದ ಮೇಲೆ ಉಳಿದ ಕೆಲಸ, ದೇಶ ಕಟ್ಟೋ ಕೆಲಸ, ನಮ್ಮ ಬದುಕಿನ ಪ್ರಶ್ನೆ, ನಮ್ಮ ಮಕ್ಕಳ ಭವಿಷ್ಯ ಬದುಕಿನ ಪ್ರಶ್ನೆ ಈ ಚುನಾವಣೆಯಲ್ಲಿ ತೀರ್ಮಾನ ಆಗುತ್ತೆ. ಅವರ ಫ್ರೀ ಗ್ಯಾರಂಟಿ ತೀರ್ಮಾನ ಆಗುವಂಥದ್ದಲ್ಲ. ಗ್ಯಾರಂಟಿ ಗ್ಯಾರಂಟಿ ಇರ್ತದೆ. ಮೋದಿ ಹೇಳಿದಾರಲ್ಲ, ನಾನೇ ಗ್ಯಾರಂಟಿ, ಈ ದೇಶದಲ್ಲಿ ಪ್ರತಿಯೊಬ್ಬರು ಸ್ವಾಭಿಮಾನಿ ಸ್ವಾವಲಂಬಿಯಾಗಿ ಬದುಕಲಿಕ್ಕೆ ನಾನೇ ಗ್ಯಾರಂಟಿ ಅನ್ನುವಂಥ ಮಾತನ್ನು ಹೇಳಿದ್ದಾರೆ.
ವಿಧಾನ ಪರಿಷತ್ ಸದಸ್ಯ ಸುಜಾ ಕುಶಾಲಪ್ಪ ಮಾತನಾಡಿ, ನಮ್ಮ ದೇಶದ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು ಮತ್ತೊಮ್ಮೆ ದೇಶದ ಪ್ರಧಾನಿಯಾಗಿ ವಿಶ್ವ ಮಾನವರಾಗಬೇಕು. ಆದ್ದರಿಂದ ಈ ಬಾರಿ ಕೊಡಗು ಮೈಸೂರು ಲೋಕಸಭಾ ಅಭ್ಯರ್ಥಿಗಳಾದ ಮೈಸೂರಿನ ಮಹಾರಾಜರ ಕುಡಿ ಯದುವೀರ್ ಅವರ ಕಮಲದ ಗುರುತಿಗೆ ಮತ ನೀಡುವಂತೆ ಮನವಿ ಮಾಡಿದರು.
26ನೇ ಚುನಾವಣೆಯಲ್ಲಿ ಮೋದಿ ಮತ್ತೊಮ್ಮೆ ಪ್ರಧಾನಮಂತ್ರಿ ಆಗಬೇಕು. ಹಾಗೆ ನಮ್ಮ ಈ ಕ್ಷೇತ್ರದ ಮೈಸೂರು ಮತ್ತು ಕೊಡಗು ಲೋಕಸಭಾದ ಅಭ್ಯರ್ಥಿ ಅವರನ್ನ ಅಧಿಕ ಮತಗಳಿಂದ ಆಯ್ಕೆ ಮಾಡಬೇಕು. ಹಾಗೆ ಮಹಾರಾಜರ ಕುಡಿ, ಆ ಮಹಾರಾಜರ ಹಿನ್ನೆಲೆ ಇಡೀ ದೇಶದಲ್ಲಿ ನಮ್ಮ ಮಹಾರಾಜರು, ಮೈಸೂರು ಮಹಾರಾಜರು ಆ ಪ್ರಜೆಗಳಿಗೆ ಒಂದು ಉತ್ತಮವಾದ ಆಡಳಿತವನ್ನು ನಡೆಸಿ ಒಳ್ಳೆ ಕೆಲಸ ಮಾಡಿದ ಹಿನ್ನೆಲೆ ಇದೆ.
ಈ ಸಂದರ್ಭ ಕಾಂಗ್ರೆಸ್ ಸೇರಿದ್ದ ದಿನೇಶ್, ರಂಜನ್, ರಾಜೇಶ್ ಅವರು ಮರಳಿ ಬಿಜೆಪಿ ಪಕ್ಷಕ್ಕೆ ಸೇರಿಕೊಂಡರು.